ಜಾಹೀರಾತು: ನಿಮ್ಮ ಪ್ರತಿಭೆಗೊಂದು ಸುವರ್ಣಾವಕಾಶ. ಯೋಚನೆ ಬೇಡ, ವಯಸ್ಸಿನ ನಿರ್ಬಂಧವಿಲ್ಲ. ನೃತ್ಯ, ಸಂಗೀತ, ಕ್ರೀಡೆ ಮೊದಲಾದ ಕಲೆಗಳ ಆಲಯ ಕಲಾಲಯ. ಪ್ರತಿಭೆಗಳ ಅಭಿವ್ಯಕ್ತಿಗೆ ನಿಮಗಿದು ಉತ್ತಮ ಸಮಯ. ಸಾಂಪ್ರದಾಯಿಕ, ಸಮಕಾಲೀನ ಕಲೆಗಳಲ್ಲಿ ವೈವಿಧ್ಯಮಯ ಪ್ರದರ್ಶನಗಳ ದಿವ್ಯಾನುಭವ. ಸೃಜನಶೀಲತೆ, ಶಿಸ್ತು, ದೈಹಿಕ ಸದೃಢತೆಯ ಪೋಷಣೆ, ವಿದ್ಯಾರ್ಥಿಗಳಿಗೆ ಅವರ ಕಲಾತ್ಮಕ ಮತ್ತು ವೈಯಕ್ತಿಕ ಬೆಳವಣಿಗೆಗೆ ಪ್ರೋತ್ಸಾಹ, ಸಮಗ್ರ ಕಲಾ ವಲಯಗಳಲ್ಲಿ ಅದ್ಭುತ ಪ್ರತಿಭೆಗಳ ಅನ್ವೇಷಣೆ, ಕಲಿಕೆ ಬೆಳವಣಿಗೆ ಸಹಾಯ ಹಸ್ತ ನೀಡಲು ಕಲಾಲಯ ಇಂಟರ್ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಸಮರ್ಪಿಸುತ್ತಿದೆ ಕಲಾಲಯ ಪ್ರತಿಭಾನ್ವೇಷಣೆ. ನೀವು ಪ್ರತಿಭಾವಂತರೇ? ನಿಮ್ಮೊಳಗೊಂದು ವಿಶೇಷವಾದ ಟ್ಯಾಲೆಂಟ್ ಇದೆಯಾ? ಅದಕ್ಕೊಂದು ವೇದಿಕೆ ಹುಡುಕುತ್ತಿದ್ದೀರಾ? ನಿಮ್ಮ ಪ್ರತಿಭೆ ವಿಶ್ವಮಾನ್ಯತೆ ಗಳಿಸಲು ಹಾತೊರೆಯುತ್ತಿದ್ದೀರಾ? ನಿಮಗಾಗಿಯೇ ಕಲಾಲಯ ಯುವಕಲಾ ಹೆಸರಿನ ವಿಶ್ವ ದಾಖಲೆ ಕಾರ್ಯಕ್ರಮ ಆಯೋಜಿಸಿದೆ. ಇದು ಕೇವಲ ಸ್ಪರ್ಧೆಯಲ್ಲ, ಇತಿಹಾಸ ನಿರ್ಮಾಣದ ಅದ್ಭುತ ಅವಕಾಶ. ನೃತ್ಯ, ಹಾಡು, ಚಿತ್ರಕಲೆ, ನಾಟಕ, ನಿಮ್ಮ ಪ್ರತಿಭೆ ಏನಾದರೂ ಇರಬಹುದು. ನಿಮ್ಮ ಕನಸುಗಳ ಸಾಕಾರಕ್ಕೆ ಇದು ಅತ್ಯುತ್ತಮ ವೇದಿಕೆ. ಇಪ್ಪತ್ನಾಲ್ಕು ಗಂಟೆಗಳ ಕಲಾ ಹಬ್ಬ ನಿಮಗೋಸ್ಕರ ಸಿದ್ಧವಾಗಿದೆ. ನೀವು ನಿಮ್ಮ ಪ್ರತಿಭೆಯಿಂದ ಹೊಸ ದಾಖಲೆ ಬರೆಯಲು ರೆಡಿನಾ? ಅದು ಮಾತ್ರವಲ್ಲ, ವಿಜೇತರಿಗೆ ಜಾಗತಿಕ ಪ್ರವಾಸದ ಅವಕಾಶ. ಇಪ್ಪತ್ನಾಲ್ಕು ಗಂಟೆಗಳ ವಿಶ್ವ ದಾಖಲೆ ಮ್ಯಾರಥಾನ್ ಯುವ ಕಲಾ ಪ್ರಶಸ್ತಿ ಎರಡು ಸಾವಿರದ ಇಪ್ಪತ್ತೈದು ಪ್ರಶಸ್ತಿ ಪ್ರದಾನ. ಚಿಂತೆ ಬೇಡ, ನಿಮಗೆ ಗೊತ್ತಾ, ನಿಮ್ಮ ಪ್ರತಿಭಾ ಪ್ರದರ್ಶನಕ್ಕೆ ಇಲ್ಲಿ ಯಾವುದೇ ಏಜ್ ಲಿಮಿಟ್ ಇಲ್ಲ. ಚಿಕ್ಕವರು, ದೊಡ್ಡವರು, ಅಜ್ಜ, ಅಜ್ಜಿ, ಅಮ್ಮ, ಅಪ್ಪ, ಎಲ್ಲಾ ವಯೋಮಾನದವರಿಗೂ ಇದೊಂದು ಸುವರ್ಣಾವಕಾಶ. ಇನ್ನೇಕೆ ತಡ? ಇಂದೇ ನಿಮ್ಮ ಹೆಸರುಗಳನ್ನ ನೋಂದಾಯಿಸಿಕೊಳ್ಳಿ. ದಿನಾಂಕ ಏಪ್ರಿಲ್ ಐದು ಮತ್ತು ಆರು ಎರಡು ಸಾವಿರದ ಇಪ್ಪತ್ತೈದು. ಸ್ಥಳ ಶ್ರೀರಾಮ್ ಗ್ಲೋಬಲ್ ಶಾಲೆ, ವೈಟ್ ಫೀಲ್ಡ್, ಬೆಂಗಳೂರು. ನೋಂದಣಿ ಶುಲ್ಕ ಒಂಬೈನೂರ ತೊಂಬತ್ತೊಂಬತ್ತು. ಸಂಪರ್ಕಿಸಿ ಒಂಬತ್ತು ಆರು ಆರು ಮೂರು ಒಂದು ನಾಲ್ಕು ಮೂರು ನಾಲ್ಕು ಒಂದು ಮೂರು, ಏಳು ಆರು ಏಳು ಆರು ಒಂಬತ್ತು ಆರು ಒಂಬತ್ತು ಮೂರು ಐದು ಒಂಬತ್ತು ಅಥವಾ ಒಂಬತ್ತು ಎಂಟು ಎಂಟು ಸೊನ್ನೆ ಒಂಬತ್ತು ಎರಡು ಎಂಟು ಮೂರು ಮೂರು ಸೊನ್ನೆ. ಜಾಹೀರಾತಿಗಾಗಿ ನಮ್ಮ Bruhathnadu ಪತ್ರಿಕೆ ಹಾಗೂ ಡಿಜಿಟಲ್ ಮಾಧ್ಯಮ ಏಳು ಆರು ಏಳು ಆರು ಐದು ಒಂದು ಎರಡು ಆರು ಐದು ಎಂಟು ಅನ್ನ ಇಂದೇ ಸಂಪರ್ಕಿಸಿ.